ವಿಜಯ ರಾಘವೇಂದ್ರ ಅವರಿಗೆ ಎರಡನೇ ಮದುವೆ ಕುರಿತಾಗಿ ತುಂಬ ಜನ ಪ್ರಶ್ನೆ ಮಾಡ್ತಾನೆ ಇರ್ತಾರೆ. ಬಟ್ ಯಾವತ್ತೂ ಕೂಡ ವಿಜಯ ರಾಘವೇಂದ್ರ ಅವರು ಎರಡನೇ ಮದುವೆ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಅವರಾಯಿತು, ಅವರ ಕೆಲಸಗಳಾಯಿತು, ಸಿನಿಮಾ ವಿಚಾರದಲ್ಲಿ ಅವರು ಕಂಪ್ಲೀಟಾಗಿ ಬ್ಯುಸಿಯಾಗಿರ್ತಾರೆ. ಅದನ್ನು ಬಿಟ್ಟರೆ ಬೇರೆ ಏನೂ ಕೂಡ ಇಲ್ಲ. ವಿಜಯ ರಾಘವೇಂದ್ರ ಅವರಿಗೆ ಮಗನೇ ಪ್ರಪಂಚ. ಮಗ Shourya ಚೆನ್ನಾಗಿದ್ದರೆ ಸಾಕು, ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಬೋ ಮಾಡುವುದು ಮತ್ತು ಕೆಲವೊಂದಿಷ್ಟು ಶೋಸ್ಗಳಲ್ಲಿ ಕಾಣಿಸ್ಕೊಳ್ಳುವಂಥದ್ದು, ಆಡುವುದು ಅಂದರೆ ತುಂಬಾ ಇಷ್ಟ. ಆಗಾಗ ಅಭಿಮಾನಿಗಳ ಜೊತೆ ತಮ್ಮ ಒಂದು ವಿಡಿಯೋಗಳನ್ನು ಕೂಡ ತೋರಿಸ್ತಾ ಇರ್ತಾರೆ, ಆಡುವ ಒಂದು ವಿಡಿಯೋವನ್ನು ಕೂಡ ಪೋಸ್ಟ್ ಮಾಡ್ತಾರೆ. ಇನ್ನುಳಿದಂತೆ ಫ್ಯಾಮಿಲಿಗೆ ಸಮಯ ಕಳೀತಾರೆ. ಪ್ರೀತಿಯ ತಮ್ಮ ಶ್ರೀಮುಳಿ ಅವರು, ಅವರ ಕುಟುಂಬ, ಸೊ ಈ ರೀತಿಯ ಒಂದು ಅವರ ಜೀವನ ಶೈಲಿ ಕೂಡ ಇರುತ್ತೆ. Spandana ಅವ್ರನ್ನ ಖಂಡಿತವಾಗಿಯೂ ಕೂಡ ಮಿಸ್ ಮಾಡ್ಕೊಳ್ತಾರೆ. Spandana ಅವರ ಒಂದು ಜಾಗವನ್ನ ಬೇರೆ ಯಾರಿಂದಲೂ ಕೂಡ ತುಂಬಕ್ಕೆ ಸಾಧ್ಯವೂ ಕೂಡ ಇಲ್ಲ. ಅದನ್ನ ಪ್ರತಿ ಸತಿ ಕೂಡ ವಿಜಯ ರಾಘವೇಂದ್ರ ತಿಳಿಸ್ತಾನೆ ಇರ್ತಾರೆ. ವಿಜಯ ರಾಘವೇಂದ್ರ ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು ಎಂಬುದೇ ಪ್ರತಿಯೊಬ್ಬರ ಆಸೆ ಮತ್ತೆ ಆಕಾಂಕ್ಷೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ ವಿಜಯ ರಾಘುಗೆ? ವಿಜಯ ರಾಘವೇಂದ್ರ ಸಿನಿಮಾಗಳು ನೀವು ಕೂಡ ನೋಡ್ತಾ ಇದ್ದೀರಾ? ತಪ್ಪದೆ ಕಮೆಂಟ್ ಮಾಡಿ. ಇದೇ ರೀತಿ ಯಾವಾಗಲೂ ಕೂಡ ಖುಷಿಯಾಗಿರ್ಲಿ. ಅವರ ಒಂದು ನಗು ತುಂಬಾನೇ ಚೆನ್ನಾಗಿರುತ್ತೆ. ಅವರ ಹಾಡುಗಳು ಕೂಡ ಅಷ್ಟೇ, ಡ್ಯಾನ್ಸ್ಗಳು ಕೂಡ ಅಷ್ಟೇ, ನಟನೆ ಕೂಡ ಅಷ್ಟೇ. ಮಲ್ಟಿ ಟ್ಯಾಲೆಂಟೆಡ್ ವಿಜಯ ರಾಘವೇಂದ್ರ ಅವರು ಎಲ್ರಿಗೂ ಕೂಡ ಇಷ್ಟ. ಇದೇ ರೀತಿಯ ಒಂದು ಪ್ರೀತಿಯಿಂದ ಎಲ್ಲರನ್ನೂ ಕೂಡ ಚೆನ್ನಾಗಿ ಮಾತನಾಡಿಸುತ್ತಾ ವಿಜಯ ರಾಘವೇಂದ್ರ ಖುಷಿಯಾಗಿರಲಿ ಎಂಬುದೇ ಅಭಿಮಾನಿಗಳ ಆಸೆ. ತುಂಬಾನೇ ಕಮೆಂಟ್ಸ್ಗಳು ಕೂಡ ಬರ್ತಾ ಇರುತ್ತೆ, ಚೆನ್ನಾಗಿರ್ತೀರಾ ಅಂತೆಲ್ಲ.